ನವರಾತ್ರಿ ಹಬ್ಬದ ಶುಭಾಶಯಗಳು. ನಿಮ್ಮ ವಿಜಯ ಟಿ ವಿ ಅವ್ರಿಗೂ ಸ್ವಾಗತ. ಮತ್ತು ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು. ನನ್ನ ಹೆಸರು ಭಾನುಮತಿ ಸುಂದರೇಶನ್ ಅಂತ. Saraswathipuram C H fifty eight fifth mile third ಕ್ರಾಸಲ್ಲಿದ್ದೀವಿ. ಆ ಬೊಂಬೆಗಳೆಲ್ಲ ಇಟ್ಟಿದ್ದೀವಿ. ಎಲ್ಲರೂ ಬಂದು ನೋಡಿ ನಮಗೆ ಪ್ರೋತ್ಸಾಹ ಕೊಡಿ. ಆಮೇಲೆ ನಮ್ಮ ಬೊಂಬೆಗಳಿಡೋದಕ್ಕೆ ನಮ್ಮ ಯಜಮಾನ್ರು, ನನ್ನ ಮಗ ಎಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಿದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರ ಮೇಡಮ್?
ಮೂವತ್ತೈದು ನಲ್ವತ್ತು ವರ್ಷದಿಂದ ಇಡ್ತಿದ್ದೀವಿ.
ಇದು ಸಂಪ್ರದಾಯ ಬಂದಿದ್ದು ಹೆಂಗೆ?
ಇದು ಸಂಪ್ರದಾಯವಾಗಿ ನಮ್ಮ ತಂದೆಯವರು ಅರಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರಿಂದ ನಾವು ಪ್ರೇರೇಪಣೆಗೊಂಡು ಮನೆಯಲ್ಲಿ ಇಡ್ತಾಯಿದ್ರು. ಹಾಗೆ ನಾವು ಚಿಕ್ಕ ವಯಸ್ಸಿಂದ ಇದನ್ನು ಇಟ್ಕೊಂಡು ಬಂದಿದ್ದೀವಿ, ಇದುವರೆಗೂ ನಡ್ಸ್ಕೊಂಡು ಬಂದಿದ್ದೀವಿ. ಮುಂದೆಯೂ ಹೀಗೆ ನಡೆಸಲಿ ಅಂಥೇಳಿ ನಾವು ಆಶಿಸ್ತೀವಿ ಮುಂದಿನ ಪೀಳಿಗೆಗೆ. ಹಾಗೂ ಈ ಸರಿ ನಾವು ಮೂರು ಸೆಕ್ಷನ್ ಮಾಡಿದ್ದೀವಿ. ಒಂದು ಪೌರಾಣಿಕ, ಪಾರಂಪರಿಕ ಹಾಗೂ ವೈಜ್ಞಾನಿಕವಾದಂಥ ಮೂರು ಸೆಕ್ಷನ್ ಮಾಡಿದ್ದೀವಿ. ಪೌರಾಣಿಕದಲ್ಲಿ ಆ್ಯಸ್ ಯೂಶುವಲ್ ಹಳೆ ಪ ನಮ್ಮ ಪ ಪೌರಾಣಿಕ ಏನಿದೆ ಅದರಲ್ಲಿ ಶ್ರೀನಿವಾಸ ಕಲ್ಯಾಣ, ಆಮೇಲೆ ಕೃಷ್ಣಂದು ಹುಟ್ಟಿದಾಗಲಿಂದ ಅವನು ದೊಡ್ಡವನಾಗಿ ಬೆಳೆಯೋವರೆಗೂ ಅದೊಂದು ಸೆಕ್ಷನ್ ಮಾಡಿದ್ದೀವಿ. ಪಾರಂಪರಿಕದಲ್ಲಿ ನಮ್ಮ ಸಂಪ್ರದಾಯವಾಗಿ ನಾವು ಏನು ಇಡಬೇಕು ದಸರಾದಲ್ಲಿ, ಪಟ್ಟದ ರಾಜ, ಪಟ್ಟದ ರಾಣಿ ಹಾಗೂ ಒಂಬತ್ತು ನವದುರ್ಗಿಯರನ್ನು ಒಂಬತ್ತು ಸ್ಟೆಪ್ಪಲ್ಲಿಟ್ಟು ಸಾಂಪ್ರದಾಯಿಕವಾಗಿ ಅದು ಪೂಜೆ, ನಿತ್ಯ ಪೂಜೆಗಳಾಗುತ್ತೆ. ಅದಕ್ಕೆ ನೈವೇದ್ಯಗಳು, ನಿತ್ಯ ಪೂಜೆಗಳೆಲ್ಲ ಆಗುತ್ತೆ. ಹಾಗೂ ಈ ವೈಜ್ಞಾನಿಕ ಸೆಕ್ಷನ್ನಲ್ಲಿ ಈಗಿನ ಟ್ರೆಂಡ್ ಏನಿದೆ, ಎ ಐ ಅಂತೆ, ಬಿಟ್ಕಾಯಿನ್ ಅಂತೆ, ಯೂಟ್ಯೂಬ್ ಚಾನಲ್ಲು, ಈಗಿನ ವಯಸ್ಸಿನವ್ರಿಗೆ ಏನು ಬೇಕೋ ಅದನ್ನೊಂದು ಸೆಕ್ಷನ್ನು ಮಕ್ಕಳಿಗೆ ಪ್ರೇರೇಪಣೆ ಆಗಲಿ ಅಂಥೇಳಿ ಬೊಂಬೆ ರೂಪದಲ್ಲಿ ಅದನ್ನು ಸಾಂಪ್ರದಾಯಿಕದರಲ್ಲಿ ದಸರಾ ಪ್ರೊಸೆಷನ್ನು, ಅರಮನೆ ಅರಮನೆ ಮಾಡಿರೋದೂ ನಮ್ಮ ಸ್ಕ್ರ್ಯಾಪಿಂದ ಮಾಡಿರೋದು, ಅಂದರೆ ಬೇಡದೇ ಇರೋ ವಸ್ತುಗಳಿಂದ ಮಾಡಿರೋದು. ಚೆಸ್ ಕಾಯಿನ್ ಅಂತೆ, ಶಂಖ, ಚಿಕ್ಕ ಚಿಕ್ಕ ಶಂಖಗಳನ್ನ ಉಪಯೋಗಿಸ್ಕೊಂಡು ರೊಟ್ಟಲ್ಲಿ ಅದನ್ನು ಕಟ್ ಮಾಡಿ ಜೋಡಣೆ ಮಾಡಿದ್ದೀವಿ. ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಪ್ರೊಸೆಷನ್ ಮಾಮೂಲಿ ಏನು ನಡೆಯುತ್ತೆ, ಅದು ಪರಂಪರೆಯಾಗಿ ಏನು ನಡಿಬೇಕೋ ಅದನ್ನು ಇಟ್ಟಿದ್ದೀವಿ, ಟ್ಯಾಬ್ಲುಗಳು ಇಟ್ಟಿದ್ದೀವಿ. ಅದರಲ್ಲಿ ಸ್ಪೆಸಿಫಿಕ್ಕಾಗಿ ಈ ಸರಿ ಆಪ್ರೇಷನ್ ಸಿಂಧೂರ್ ಅಂತ ಹೇಳಿ ಆಗಿರೋದು, ಅದನ್ನು ಒಂದು ಸಣ್ಣದಾಗಿ ಪ್ರೆಸೆಂಟ್ ಮಾಡಿದ್ದೀವಿ. ಆಮೇಲೆ ಕರಾಟೆ ಕಿಡ್ಸ್ ಅಂತ ಈ ಥರ ತಮಾಷೆಯಾಗಿ ಅದನ್ನು ಒಂದು ಪ್ರದರ್ಶನಕ್ಕಿಟ್ಟಿದ್ದೀವಿ.
ಕರಾಟೆ.
ಇದರಿಂದ ಮುಂದಿನ ಪೀಳಿಗೆ ಪ್ರೇರೇಪಣೆ ಆಗಲಿ ಅಂಥೇಳಿ ತಮ್ಮ ಮೂಲಕ ಕೇಳ್ಕೊಳ್ತೀನಿ.
ಇದು ಮುಂದಿನ ಜನ್ರೇಷನ್ ಅವ್ರೂ ಇದನ್ನೆಲ್ಲ ನೋಡಿ ಮಾಡಿ ಇದೇ ಥರ ಮಾಡಲಿ ಅನ್ನೋದಕ್ಕೋಸ್ಕರ ಅವ್ರನ್ನೂ ಕೂರಿಸ್ಕೊಂಡು ಮಾಡ್ಕೊಂಡು ಅವ್ರಿಗೂ ಪ್ರೋತ್ಸಾಹ ಕೊಟ್ಕೊಂಡು ಕೊಡ್ತಾಯಿದ್ದೀವಿ.
ಏನು ಸಜೆಷನ್ ಕೊಡ್ತೀರಾ ಮೇಡಮ್ ಅವ್ರಿಗೆ?
ಮಕ್ಕಳು ಅವರು ಇದನ್ನು ಮುಂದುವರಿಸ್ಕೊಂಡು ಹೋಗಿ ಈ ಥರ ಎಲ್ಲ ಮಾಡಿ ಮನೆ ಮನೇಲೂ ಇದೇ ಥರ ಬೊಂಬೆ ಕೂರಿಸ್ಲಿ ಅನ್ನೋದು ನಮ್ಮದು ಆಸೆ.
ಮನೆ ಮನೆಯಲ್ಲೂ ಇದು
ಇದು ಹಾಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ.
ಯಾಕಂದರೆ ಇದು ಆ ಜನ್ರೇಷನ್ ಅವ್ರು ಮಾತ್ರ ಕೂರಿಸ್ಬೇಕು ಅಂತ ಏನೂ ಇಲ್ಲ.
ಹಾಂ,
ಇಲ್ಲ, ಅದೆಲ್ಲ ಯಾವ
ಏನೂ ಇಲ್ಲ,
ಹ್ಞೂ.
ಕಟ್ಟಣೆ ಇದೇ ಇಲ್ಲ, ಕಟ್ಟಿಟ್ಟು ಈ ಇದು ಇರೋದೇ ಮಕ್ಕಳಿಗೋಸ್ಕರ.
ನಾವು ಮಕ್ಕಳಿಗೋಸ್ಕರನೇ ಈ ಸಲ ಎಲ್ಲನೂ ಮಾಡಿದ್ದೀವಿ ನೋಡಿ. ಮೊಬೈಲು, ಆನ್ಲೈನು, ಆನ್ಲೈನಲ್ಲಿ ಊಟ, ಈಗ ಅಡುಗೆ ಎಲ್ಲ ಮಾಡೋದು ಆನ್ಲೈನ್, ಅನ್ನಪೂರ್ಣೇಶ್ವರಿ ಕುಕ್ಕಿಂಗು ಯೂಟ್ಯೂಬ್ ಅಂತ ಮಾಡಿದ್ದೀವಿ. ಮೆಡಿಟೇ ಶಿವ ಮೆಡಿಟೇಷನ್ ಆನ್ಲೈನ್ ಇದರಲ್ಲಿ ಗಣೇಶ ಎಲ್ರಿಗೂ ಎಲ್ಲದಕ್ಕೂ ಫಸ್ಟ್ ಬೇಕಾಗಿರೋದು ಗಣೇಶ. ಏನೇ ಒಂದು ನಮ್ಮದು ಕಷ್ಟ ಸುಖ ಎಲ್ಲನೂ ಹೇಳೋದು ಗಣೇಶನಿಗೆ. ಗಣೇಶನ ಮುಖಾಂತರ ಇದು ಮಾಡ್ತೀವಿ. ಅದೇ ಥರ ಗಣೇಶನಿಗೂ ಒಂದು ಮೊಬೈಲ್ಗಳೆಲ್ಲ ಕೊಟ್ಟು ಗಣೇಶ ರೂಪದಲ್ಲಿ ಇದು ಮಾಡ್ತಾ ಇರೋ ಥರ. ಸರಸ್ವತಿ ಈಗ ಎಲ್ಲ ಕ್ಲಾಸುಗಳು ಸರಸ್ವತಿ ವೇ ಇದೆಲ್ಲ ಲ್ಯಾಪ್ಟಾಪ್ ಇಟ್ಕೊಂಡೆ ಕ್ಲಾಸುಗಳು ಮಾಡೋದು. ಆಗೋದ್ರಿಂದ ಸರಸ್ವತಿ ಕೋಚಿಂಗ್ ಕ್ಲಾಸ್ ಅಂತ ಮಾಡಿದ್ದೀವಿ. ಬಿಟ್ ಕಾಯಿನ್ಸ್ ಈಗ ಎಲ್ಲನೂ ಎಲ್ಲ ಇದು ತೊಗೊಂಡೋಗಿ ತೊಗೊಂಡೋಗಿ ಶೇರ್ಗಳು ಅದರಲ್ಲಿ ಮಾಡ್ತಾರೆ. ಆ ಒಂದಕ್ಕೋಸ್ಕರ ನಾವು ಬಿಟ್ ಕಾಯಿನ್ಸ್ ಅಂತ ಆ ಒಂದು ಇದು ಮಾಡಿದ್ದೀವಿ. ಮಹಾಬ ಇವರು ಸನ್ಯಾಸಿಗಳು ಅವ್ರುಗಳ್ನೂ ಒಂದು ಇದು ಮಾಡೋಕ್ಕೆ ಕೊಡ್ಸಿದ್ದೀವಿ.
ಓಕೆ ಸರ್, ನೀವು ಹೇಳ್ಬಿಡಿ ಸರ್, ಏನೋ ಹೇಳಕ್ಕೆ ಬಂದ್ರಿ ಈಗಿನ ಜನ್ರೇಷನಲ್ಲಿ, ಅದ್ರ ಬಗ್ಗೆ ಹೇಳಕ್ಕೆ ಬಂದ್ರಿ.
ಏನಿಲ್ಲ, ಮುಂದಿನ ಪೀಳಿಗೆಗೂ ಇದು ಬರೀ ಪಳೆಯುಳಿಕೆ ಆಗದೇನೆ ಇದು ಮುಂದುವರಿಸ್ಕೊಂಡು ಹೋಗಲಿ ಅನ್ನೋ ಒಂದು ಸಂದೇಶ ತಮ್ಮ ಮೂಲಕ ಈ ಈ ಇದನ್ನು ಪ್ರದರ್ಶನಕ್ಕಿಟ್ಟಿದ್ದೀವಿ. ಸುಮಾರು ವರ್ಷದಿಂದ ಇಡ್ತಾಯಿದ್ದೀವಿ. ಜನನೂ ಅದೇ ರೀತಿ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಮಕ್ಕಳುಗಳು ಬರ್ತಾಯಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳುಗಳು ಸ್ಪೆಷಲಿ ತಂದೆ ತಾಯಿಗಳು ಕರ್ಕೊಂಡು ಬರ್ತಾಯಿದ್ದಾರೆ. ಯಾಕೆಂದರೆ ಮಕ್ಕಳಿಗೆ ಇದು ಪ್ರೇರೇಪಣೆ ಆಗಲಿ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಇದನ್ನು ಕ ಕ
ಇವಾಗ ನ್ಯೂಸ್ ಎಲ್ಲ ಇವಾಗ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇದರಲ್ಲೇ ತೊಡಗಿ
ಸೋಷಿಯಲ್ ಮೀಡಿಯಾ ಇವಾಗ ಅದೇ ನಡೀತಾ ಇರೋದ್ರಿಂದ ಅದು ಒಂದು ಇಲ್ಲಿ ಪ್ರದರ್ಶನಕ್ಕಿಟ್ಟು ತಮಾಷೆಯಾಗಿ ಮಕ್ಕಳಿಗೆ ಅವರು ಎಲ್ಲ ತುಂಬ ಒಂಥರ ಖುಷಿ ಪಡ್ತಾರೆ ಅದನ್ನು ನೋಡಿ. ಎಲ್ಲೂ ಇಟ್ಟಿಲ್ಲ ಅಂತ ಕಾಣುತ್ತೆ, ನನಗೆ ಗೊತ್ತಿಲ್ಲ. ಅದು ಪ್ರದರ್ಶನ.
ಅಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಾ ಸರ್ ಈ ಸೋಷಿಯಲ್ ಮೀಡಿಯಾದಿಂದ?
ಸೋಷಿಯಲ್ ಮೀಡಿಯಾ ಅದೂ ಅದೂ ಬೆಳಿಬೇಕು, ಸೋಷಿಯಲ್ ಮೀಡಿಯಾನೂ ಬೆಳಕು, ನಮ್ಮ ಪರಂಪರೆಯೂ ಉಳಿಬೇಕು, ಪೌರಾಣಿಕ ನಮ್ಮದು ಹಳೆಯದೂ ಉಳಿಬೇಕು, ಇದನ್ನು ಎಲ್ಲನೂ ಎಲ್ಲನೂ ಒಟ್ಟಿಗೆ ಒಂದುಗೂಡಿ ಇದನ್ನೆಲ್ಲ ಮುಂದೆ ಬೆಳೆಸ್ಕೊಂಡು ಹೋಗೋದೇ ನಮ್ಮ ಸಂಸ್ಕೃತಿ ಸಂಸ್ಕಾರ.
ಕಾಲಕ್ಕೆ ತಕ್ಕಂಗೆ.
Okay sir.